Rava papad ಅಥವಾ suji papad part two ತೋರಿಸ್ಕೊಡ್ತಾ ಇದ್ದೀನಿ ನಿಮಗೀಗ. ಪಾರ್ಟ್ ಟು ಚಾಲು ಆಗುತ್ತೆ. ವಿಡಿಯೋ ಭಾಳ ಲೆಂದಿ ಆಗತ್ತೆ ಅಂತ ಹೇಳಿ ಎರಡು ಪಾರ್ಟ್ನ ತೋರಿಸ್ತಾ ಇದ್ದೀನಿ ನಿಮಗೆ. ಈಗ ಟೈಮ್ ಎರಡು ಗಂಟೆ ಆದ. ಆಲ್ಮೋಸ್ಟ್ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಇದನ್ನು ನೀವು ಕಂಟಿನ್ಯೂಸ್ ಸ್ಟರ್ ಮಾಡಬೇಕು. ಸಿಂಪಲ್ ಇಂಗ್ರೀಡಿಯೆಂಟ್ಸ್ ರೀ, ಮತ್ತು ಸರಳವಾಗಿ ಮಾಡ್ಕೋಬೋದು. ಬೇರೆ ಹಪ್ಪಳ ಥರ ಏನು ಜಂಜಾಟ ಇರೋಂಗಿಲ್ಲ, ನಿಮ್ಗೆ ದನಸ್ತದಂತ ಇರೋಂಗಿಲ್ಲ, ಪಟ ಪಟ ಅಂತ ಮಾಡ್ಕೋಬೋದು. ಬಟ್ ಏನು ಇಲ್ಲಷ್ಟು ಟೈಮ್ ಕನ್ಸ್ಯೂಮಿಂಗ್ ಆಗುತ್ತೆ, ಒಂದು ಇಪ್ಪತ್ತರಿಂದ ಇಪ್ಪತ್ತು. ನೋಡಿರಿ, ಆಲ್ಮೋಸ್ಟ್ ಒಂದು ಟೆನ್ ಮಿನಿಟ್ಸ್ ಆಯಿತು. ನಾನು ಕಂಟಿನ್ಯೂಸ್ ಸ್ಟರ್ ಮಾಡ್ತಾನೆ ಇದ್ದೀನಿ. ಗಂಟು ಆಗ್ಲಾರ್ದಂಗೆ ನೋಡ್ಕೋರಿ. ಆಮೇಲೆ ಇಲ್ಲಿ ಕುಟ್ಕೊಂಡಿರುವಂಥ ಜೀರಿಗೆ ಪುಡಿ, ಆಮೇಲೆ ಕ್ರಷ್ ಮಾಡಿರುವಂಥ ಹಸಿಮೆಣಸಿನ್ಕಾಯಿ. ಹಸಿಮೆಣಸಿನ್ಕಾಯಿ ಹಾಕೋದ್ರಿಂದ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ನಿಮ್ಗೆ ಪೂರಾ ವೈಟ್ ಬೇಕಂತಂದ್ರೆ ಬರೀ ಜೀರಿಗೆ ಅಷ್ಟೇ ಹಾಕ್ಕೊಡ್ರಿ. ಹಸಿಮೆಣಸಿನ್ಕಾಯಿ ಒಂದು ದೀಡ್ ಟೇಬಲ್ ಸ್ಪೂನ್ ಹಾಕೋಬೇಕು. ಇವಾಗ ಆಲ್ಮೋಸ್ಟ್ ಹದಿನೈದು ನಿಮಿಷ ಆಯಿತು. ನಾ ಕಂಟಿನ್ಯೂಸ್ ಲೋ ಫ್ಲೇಮಲ್ಲಿ ಸ್ಟರ್ ಮಾಡ್ತಾ ಇದ್ದೀನಿ. ಅದು ಸ್ವಲ್ಪ ಗಟ್ಟಿ ಆಗಬೇಕು, ಇನ್ನೊಂದು ಸ್ವಲ್ಪ ಗಟ್ಟಿ ಆಗಬೇಕು. ಇನ್ನೊಂದು ಐದರಿಂದ ಎಂಟು ನಿಮಿಷ ಅದನ್ನು ಸ್ಟರ್ ಮಾಡಬೇಕು.
You're mine for sure. Yeah. You're mine for sure.
ಇದು ಆಲ್ಮೋಸ್ಟ್ ಒಂದು ಟ್ವೆಂಟಿ ಫೈವ್ ಮಿನಿಟ್ಸ್ ನಾನು ಸ್ಟರ್ ಮಾಡಿದ್ದೀನಿ. ಇಲ್ಲಿಗೆ ಇದು ಮುಗೀತು. ಒಂದು ಟೆನ್ ಮಿನಿಟ್ಸ್ ಆರಕ್ಕೆ ಬಿಟ್ಟು ಅದನ್ನು ಸಂಡಿಗೆ ಹಾಕ್ಕೊಂಬಿಡೋದು ಹಪ್ಪಳ. ಒಂದು ಪಾಲಿಥೀನ್ ಶೀಟ್ ತೊಗೊಂಡು ಅದಕ್ಕೆ ಈ ರೀತಿ ಎಣ್ಣೆ ಸವರ್ಕೋಬೇಕು. ಆಮೇಲೆ ಅದ್ರ ಮೇಲೆ ಹಪ್ಪಳ ಹಾಕಬೇಕು. ಸೈಡಿಂದ ಅದನ್ನು ತೆಳು ಮಾಡಿರಿ, ನಡು ತೆಳು ಮಾಡೋಕ್ಕೆ ಹೋಗಬೇಡ್ರಿ. ಆಮೇಲೆ ಸಣ್ಣ ಸೈಜ್ ಹಾಕಿರಿ. ಮತ್ತು ಎಣ್ಣೆ ಒಳಗೆ ಕರೆದ ಮೇಲೆ ಇನ್ನೂ ದೊಡ್ಡ ಆಗ್ತಾವೆ, ಬುಟ್ಟಿಯೊಳಗೆ ಹಿಡ್ಸಂಗಿಲ್ಲ. ಬಟ್ ಅದಕ್ಕೆ ಸಣ್ಣ ಸಣ್ಣ ಸೈಜ್ ಹಾಕೋರಿ. ಆ್ಯಕ್ಚುಲಿ ಇದನ್ನು ಹಪ್ಪಳ ಹಾಕೋ ಟೈಮ್ ಭಾಳ ತಡ ಆಯಿತು. ನೀವು ಬೆಳಗ್ಗೆ ಏಳರಿಂದ ಎಂಟು ಗಂಟೆಗೆ ಅಂದ್ರೆ ಮುಗಿಸ್ಕೊಂಬಿಡ್ರಿ, ಜಾಸ್ತಿ ಬಿಸಿಲಿರಂಗಿಲ್ಲ ಆಟ. ಇದು ನೋಡಿರಿ, ಒಂದಿನ ಬಿಸಿಲಲ್ಲಿ ಒಣಗಿಸಿದ್ಮೇಲೆ ಈ ರೀತಿ ಕಾಣುತ್ತೆ. ಎರಡು ದಿನ ಒಣಗಿಸ್ಬೇಕು ಬಿಸಿಲಲ್ಲಿ. ನೋಡಿರಿ, ಎರಡು ದಿನ ಒಣಗಿಸಿದ್ಮೇಲೆ ಈ ರೀತಿ ಬರ್ತಾವೆ. ಸಣ್ಣ ಸಣ್ಣ ಅನಿಸ್ತಿರ್ಬೇಕು, ಬಟ್ ಎಣ್ಣೆಯಲ್ಲಿ ಬಿಟ್ಟ ತಕ್ಷಣ ದೊಡ್ಡ ಆಗ್ತಾವೆ. ಪೂರ ಎಣ್ಣೆ ಕಾಸಿಬಿಟ್ಟು ಇಮಿಡಿಯೇಟ್ ಹಾಕಿ ತೆಗೆದ್ಬಿಡ್ರಿ. ಕಲರ್ ಸ್ವಲ್ಪ ಕೆಂಪು ಅನ್ನಿಸ್ತಾವೆ ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ, ಬಟ್ ಟೇಸ್ಟಿಯಾಗಿರ್ತವೆ. ನಿಮಗೆ ಅದು ಬೇ ಹಸಿಮೆಣ್ಸಿನ್ಕಾಯಿ ಬೇಡ ಅಂತಂದ್ರೆ ಬರೀ ಜೀರಿಗೆ ಮಾತ್ರ ಹಾಕಿ. ಟೇಸ್ಟ್ ಮಾತ್ರ ಸೂಪರ್ ಆಗೈತಿ. ಬಟ್ ಕರಿದ ಮುಂದೆ ಎಣ್ಣೆ ಒಳಗೆ ಕರಿದ ಮುಂದೆ ಸ್ವಲ್ಪ ಸಮಾಧಾನದಲ್ಲೇ ಕರೀರಿ. ಮತ್ತು ಹೆಂಗದ ಅಂತ ಹೇಳ್ರಿ, ನೀವು ಟ್ರೈ ಮಾಡಿರಿ. ನೆಕ್ಸ್ಟ್ ರೆಸಿಪಿ ಒಳಗೆ ಸಿಗ್ತೀನಿ. Thank you.
You're mine for sure. Yeah. You're mine for sure.